Chikkaballapur taluk Muddenahalli Sathya Sai ಗ್ರಾಮದ ಆಸ್ಪತ್ರೆಯಲ್ಲಿ 300 ಮಕ್ಕಳಿಗೆ ಉಚಿತ ಹೃದಯ ಶಸ್ತ್ರಚಿಕಿತ್ಸೆ ನಡೆಸಿದ ಸಂತಸದ ಮಾಹಿತಿ ನೀಡಲು ಸುದ್ದಿಗೋಷ್ಠಿ ಹಮ್ಮಿಕೊಂಡಿದ್ದರು. ಈ ವೇಳೆ ಮಾತನಾಡಿದ ಶಸ್ತ್ರಚಿಕಿತ್ಸಕ ಡಾ ಹಿರೇಮಠ್, ಆಸ್ಪತ್ರೆಯಲ್ಲಿ ಹೃದಯ ಸಂಬಂಧಿಸಿದ ಶಸ್ತ್ರಚಿಕಿತ್ಸೆಗಳು ನಿರಂತರವಾಗಿ ನಡೆಯುತ್ತಿದ್ದು, ದೇಶ ವಿದೇಶಗಳ ನುರಿತ ವೈದ್ಯರ ತಂಡದಿಂದ ಇದುವರೆಗೂ 4 ವಿಶೇಷ ಶಿಬಿರಗಳು ನಡೆದಿದ್ದು, ಪ್ರಸ್ತುತ 5ನೇ ಶಿಬಿರದಲ್ಲಿ 45ಕ್ಕೂ ಹೆಚ್ಚು ಮಕ್ಕಳಿಗೆ ಹೃದಯ ಶಸ್ತ್ರಚಿಕಿತ್ಸೆ ನಡೆಸಲಾಗುತ್ತಿದೆ. ಈ ಸೇವಾ ಕಾರ್ಯಕ್ಕೆ ವಿವಿಧ ದೇಶಗಳ ವೈದ್ಯರು ಕೈಜೋಡಿಸಿದ್ದು, 1 ಕೆಜಿ 2 ಕೆಜಿ ತೂಕವುಳ್ಳ ಮಕ್ಕಳಿಗೂ ಹೃದಯ ಶಸ್ತ್ರಚಿಕಿತ್ಸೆ ನೆರವೇರಿಸಿದ್ದೇವೆ. ಆಫ್ರಿಕಾ ತಾಯಿಯೊಬ್ಬರು ಅವರ ಮಗುವಿಗೆ ಇಲ್ಲಿಗೆ ಬಂದು ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿದ್ದಾರೆ. ಅಲ್ಲದೆ ಮಧುಸೂದನ್ ಸಾಯಿ ಅವರ 45ನೇ ಹುಟ್ಟುಹಬ್ಬದಂದು ಬರೋಬ್ಬರಿ 45 ಶಸ್ತ್ರಚಿಕಿತ್ಸೆಗಳನ್ನು ಮಾಡಿರುವುದಾಗಿ ತಿಳಿಸಿದರು. ಮುಂಬರುವ ದಿನಗಳಲ್ಲಿ ಆಸ್ಪತ್ರೆಯಲ್ಲಿ ಹಾರ್ಟ್ ವಾಲ್ ಬ್ಯಾಂಕ್ ತೆರೆಯಲು ಉದ್ದೇಶಿಸಿದ್ದು, ದೇಶದಲ್ಲಿ ಇಂತಹ ಬ್ಯಾಂಕ್ಗಳು ಕೇವಲ 7 ಮಾತ್ರ ಇವೆ. ಇದು ಸಕಾರವಾದಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗಲಿದೆ. ಇದರಿಂದ ಕೃತಕ ಹಾರ್ಟ್ ವಾಲ್ ನೆಚ್ಚಿಕೊಳ್ಳುವುದು ತಪ್ಪುವ ಜೊತೆಗೆ ಅನೇಕ ಮಂದಿಯ ಪ್ರಾಣಗಳನ್ನು ಉಳಿಸಬಹುದಾಗಿದೆ ಎಂದು ಹೇಳಿದರು.
ನಾವು ಇನಿಷಿಯಲಿ ಶುರು ಮಾಡಿದಾಗ ಈಗ ನಮ್ಮ ಗೋವಿಂದ ರೆಡ್ಡಿ ಅವರು ಹೇಳ್ದಂಗೆ 5ನೇ ಕ್ಯಾಂಪ್ ಇದು. ನಾವು ಫಸ್ಟ್ ಕ್ಯಾಂಪ್ ಮಾಡಿದ್ವಿ ಯಾವಾಗ in the month of June ಜುಲೈದಲ್ಲಿ. ನಮ್ಮ ಸದ್ಗುರು ಅವರು 45ನೇ ವರ್ಷದ ಹುಟ್ಟಿದ ಹಬ್ಬದ ದಿವಸ, ಅವತ್ತಿನ ದಿವಸ ಒಂದೇ ವಾರದಲ್ಲಿ ನಾವು 45 ಆಪರೇಷನ್ಗಳು ಮಾಡಿದ್ವಿ. ಅದು ಒಂದು ನಮ್ಮ ಹಾರ್ಟ್ ಸರ್ಜರಿ ಡಿಪಾರ್ಟ್ಮೆಂಟ್ ಇಂದ ನಮ್ಮ ಗುರುಗಳಿಗೆ ಒಂದು ಕೃತಜ್ಞತೆ ತೋರಿಸುವಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದರು ಸ್ವಾಮಿ ನಮಗೆ. ಅದು ಇನ್ಫ್ಯಾಕ್ಟ್ ಹೀಲಿಂಗ್ ಕ್ಲಾಸ್ ಟೀಮ್ ಅವರು ಇಷ್ಟು ವರ್ಷದಲ್ಲಿ, ಅವರು 15-16 ವರ್ಷದಲ್ಲಿ ಇಡೀ ಜಗತ್ತಿಗೆ ಸುತ್ತಾಡೋದು ಬಂದರೂ ಕೂಡ ಅವ್ರು ಯಾವತ್ತೂ ಇಷ್ಟೊಂದು ಆಪರೇಷನ್ ಮಾಡಿರ್ಲಿಲ್ಲ. ನಾವು ಬೆಳಿಗ್ಗೆ 3:30 4 ಗಂಟೆ ಶುರು ಮಾಡಿದ್ರೆ ಆಪರೇಷನ್ ರಾತ್ರಿ 12 ಗಂಟೆ ಮಾಡೋದು. ಸೊ ಹಿಂಗೆ ದಿವಸಕ್ಕೆ 8ರಿಂದ 9 ಆಪರೇಷನ್ 6 ದಿವಸದಲ್ಲಿ ಮುಗಿಸಿದ್ವಿ. ಈಗ ವ್ಯಾಲ್ವ್ ಅಂದ್ರೆ ಒಂದು ಇಂಜಿನ್ ತರ, ಈ ಗಾಡಿಯಲ್ಲಿ ಇಂಜಿನ್ ಕೂಡಿಸ್ತಾರಲ್ವಾ, ಇಂಜಿನ್ ಅಂದ್ರೆ ಏನು, ಆಯಿಲ್ ಹಾಕಬೇಕಾಗತ್ತೆ. ಸೊ ಹಾಗೆ ನಾವು ಹಾರ್ಟಲ್ಲಿ ವ್ಯಾಲ್ವ್ ಹಾಕಿದಾಗ ಅದ್ರ ಆಯಿಲ್ ಅಂದ್ರೆ ಏನು, ಒಂದು ಮಾತ್ರೆ ಬರುತ್ತೆ ರಕ್ತ ತಿಳಿಡಕ್ಕೆ. ಅದು ಮಕ್ಕಳಿಗೆ ಹಾಕಿಬಿಟ್ರೆ ಬಹಳ ಪ್ರಾಣಕ್ಕೆ ಅಪಾಯ. ಯಾಕಂದ್ರೆ ಅದನ್ನ ಪ್ರತಿ 3 ವಾರಕ್ಕೆ ರಕ್ತ ಪರೀಕ್ಷೆ ಮಾಡಬೇಕು, ಇಷ್ಟೇ ಲೆವೆಲ್ ಮೇಂಟೈನ್ ಮಾಡಬೇಕು. ಅದು ಮಕ್ಕಳಿಗೆ ಮಾಡೋಕ್ಕಾಗಲ್ಲ, ಮತ್ತು ತೀರ ವಯಸ್ಸಾದವರಿಗೆ ಕೂಡ ಮಾಡೋಕ್ಕಾಗಲ್ಲ, ಯಾಕಂದ್ರೆ ತುಂಬಾನೇ ಬ್ಲೀಡಿಂಗ್ ಆಗೋದು, ಅದು ಪ್ರಾಬ್ಲಮ್ಸೇ ಬೇರೆ. ಸೊ ಹೀಗೆಲ್ಲ ಇರುವಾಗ ಅನುಕೂಲ ಹೇಗೆ ಬೇರೆ ಅನುಕೂಲ ಮಾಡಬಹುದು, ಆ ಥರ ಸ್ವಾಮಿ ಅನುಕೂಲ ನೋಡ್ಬಿಟ್ಟು ಜಗತ್ತಿನಲ್ಲಿ ಮೊದಲೇ ಫ್ರೀ ಹಾರ್ಟ್ ವಾಲ್ ಬ್ಯಾಂಕ್ ಕೂಡ ನಾವು ಮಾಡ್ತಾ ಇದ್ದೀವಿ.
ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ನಿರ್ದೇಶಕ ಡಾಕ್ಟರ್ ರಘುಪತಿ ಮಾತನಾಡಿ, ಶಿಕ್ಷಣ ಮತ್ತು ಆರೋಗ್ಯ ಮಾರಾಟದ ವಸ್ತು ಆಗಬಾರದು ಎಂದು ಸತ್ಯಸಾಯಿ ಬಾಬಾ ಹೇಳ್ತಿದ್ರು. ಆ ಪ್ರಕಾರವೇ ಮಧುಸೂದನ್ ಸಾಯಿ ಅವರು ನಡೆದುಕೊಂಡು ಬರ್ತಿದ್ದಾರೆ. ಶಿಕ್ಷಣ, ಆರೋಗ್ಯ ಮತ್ತು ಪೌಷ್ಟಿಕ ಆಹಾರ ಕ್ಷೇತ್ರದಲ್ಲಿ ಸಂಸ್ಥೆಯು ಕೆಲಸ ಮಾಡ್ತಿದೆ. ಸಂಸ್ಥೆಯಿಂದ 5 ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ನಡೆಯುತ್ತಿವೆ. 34,000 ಮಕ್ಕಳಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ ನಡೆಸಲಾಗಿದೆ. ಮಕ್ಕಳ ಪೋಷಕರ ಊಟ ಮತ್ತು ವಸತಿ ವ್ಯವಸ್ಥೆ ನೋಡಿಕೊಳ್ಳಲಾಗಿದೆ. ಪ್ರಸ್ತುತ ಆಸ್ಪತ್ರೆಯಲ್ಲಿ ಮೆದುಳು ಹಾಗೂ ಬೆನ್ನಿಗೆ ಸಂಬಂಧಿಸಿದ ಶಸ್ತ್ರಚಿಕಿತ್ಸೆಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಅಂಗಾಂಗಗಳಿಗೆ ಸಂಬಂಧಿಸಿದ ಶಸ್ತ್ರಚಿಕಿತ್ಸೆಗಳನ್ನು ಸಂಪೂರ್ಣವಾಗಿ ಉಚಿತವಾಗಿ ನಡೆಸಲಾಗುತ್ತಿದೆ. ರೋಗಿಗಳು ಇದರ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಪ್ರತಿ ತಿಂಗಳ ಮೂರನೇ ಭಾನುವಾರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ತೆರಳಿ ಅಲ್ಲಿನ ಗರ್ಭಿಣಿಯರಿಗೆ ಅಗತ್ಯ ವೈದ್ಯಕೀಯ ಸೌಲಭ್ಯ ಮತ್ತು ಔಷಧ ನೀಡಲಾಗುತ್ತಿತ್ತು. ಕೋವಿಡ್ ಸಮಯದಲ್ಲಿ ಈ ಕಾರ್ಯಕ್ರಮ ಸ್ಥಗಿತವಾಯಿತು. ಮತ್ತೆ ಈ ಕಾರ್ಯಕ್ರಮವನ್ನು ಆರಂಭಿಸಲಾಗುವುದು. ಅಲ್ಲದೆ ಮಕ್ಕಳಿಗೆ ಆರೋಗ್ಯ ತಪಾಸಣೆ ನಡೆಸುವ ಕಾರ್ಯವನ್ನ ಆರಂಭಿಸಲಾಗುವುದು ಎಂದು ಹೇಳಿದರು.
ನೀವೆಲ್ಲರೂ ಸತ್ಯಸಾಯಿ ಬಾಬಾ ಅವರ ಬಗ್ಗೆ ಕೇಳಿದ್ದೀರಿ. ಅವರು ಯಾವಾಗಲೂ ಮೂರು ವಿಚಾರನ ಒತ್ತಿ ಒತ್ತಿ ಹೇಳ್ತಾ ಇದ್ರು: ವಿದ್ಯೆ, ಆರೋಗ್ಯ ಮತ್ತು ಆಹಾರ. ಇವನ್ನ ಮಾರಾಟ ಮಾಡಬಾರ್ದು, ಅದನ್ನು ಮಾರಾಟದ ವಸ್ತು ಆಗಬಾರ್ದು, ಎಲ್ಲರಿಗೂ ಅದು ಫಂಡಮೆಂಟಲ್ ರೈಟ್ ಆಗಬೇಕು ಅಂತ ಅವ್ರದ್ದು ಆರ್ಗ್ಯುಮೆಂಟ್. ಸತ್ಯಸಾಯಿ ಬಾಬಾ ಬರೀ ಅದನ್ನು ಮಾತ ಹೇಳಿ ಬಿಡಲಿಲ್ಲ, ಅವರು ಅದನ್ನು ಹೇಗೆ ಮಾಡ್ಬೋದು ಅಂತ ಮಾಡಿ ತೋರಿಸಿದ್ರು. ಅದರ ಪ್ರಕಾರನೇ ನೀವೆಲ್ಲ ನೋಡಿದ್ದೀರಿ, ಪುಟ್ಟಪರ್ತಿ, ಅನಂತಪುರ ಮತ್ತು ವೈಟ್ಫೀಲ್ಡ್ ಬೆಂಗಳೂರಲ್ಲಿ ಕಾಲೇಜನ್ನು ಸ್ಟಾರ್ಟ್ ಮಾಡಿದರು. ವಿದ್ಯಾಭ್ಯಾಸವನ್ನು ಕಂಪ್ಲೀಟ್ ಆಗಿ ಫ್ರೀಯಾಗಿ ಕೊಟ್ಟರು. ಹಾಗೆಯೇ ಜನರಲ್ ಹಾಸ್ಪಿಟ್ಲು ಮತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನು ಪುಟ್ಟಪರ್ತಿ ಮತ್ತು ವೈಟ್ಫೀಲ್ಡಲ್ಲಿ ಸ್ಟಾರ್ಟ್ ಮಾಡಿ ಈಗಷ್ಟೇ ರೆಡ್ಡಿಯವರು ಹೇಳಿದಾಗೆ 33 ವರ್ಷದಿಂದ ಕಂಪ್ಲೀಟ್ ಆಗದೇ ಇರೋದನ್ನು ಮಾಡೋದ್ರಲ್ಲಿ ವಿಶೇಷತೆ ಅವರದ್ದು. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು all of a sudden start ಮಾಡಿದರು. 5 ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿದರು. ನಿಮಗೆಲ್ಲ ಗೊತ್ತಿದೆ, ಒಂದು ನಯಾನ್ ರಾಯ್ಪುರ್ ಅಂತ ಹೇಳಿ ಛತ್ತೀಸ್ಗಢದಲ್ಲಿ ಫಸ್ಟು 2012ರಲ್ಲಿ ಸ್ಟಾರ್ಟ್ ಆಯಿತು. 2016ರಲ್ಲಿ ಪಲ್ವಲ್ ಅಂತ ಹೇಳಿ ಹರಿಯಾಣದಲ್ಲಿ ಸ್ಟಾರ್ಟ್ ಆಯಿತು. ಮೂರನೇದು ನೈ ಮುಂಬೈ ಅಂತ ಹೇಳಿ 2019 ಸ್ಟಾರ್ಟ್ ಆಯಿತು. ಮುದ್ದೇನಹಳ್ಳಿಯಲ್ಲಿ 2021 ಸ್ಟಾರ್ಟ್ ಆಯಿತು. ಈಗ ಕೊಂಡಪಾಕ ಅಂತ ಹೇಳಿ ಹೈದರಾಬಾದ್ ಹತ್ರ ಒಂದು 50 ಕಿಲೋಮೀಟರ್ ದೂರದಲ್ಲಿ ಹಳ್ಳಿ, ಅಲ್ಲಿ ಈಗ 2 ತಿಂಗಳ ಹಿಂದೆ ಸ್ಟಾರ್ಟ್ ಆಯಿತು. ನಾನು ಎಲ್ಲ ಹೆಸರುಗಳನ್ನು ನಿಮ್ಗೆ ಹೇಳ್ತಾ ಇರೋದು.
ಬ್ರಿಟನ್ನ ಹೀಲಿಂಗ್ ಲಿಟಲ್ ಹಾರ್ಟ್ಸ್ ಫೌಂಡೇಶನ್ ಸಂಸ್ಥಾಪಕ ಡಾಕ್ಟರ್ ಸಂಜೀವ್ ನಿಚಾನಿ ಮಾತನಾಡಿ, ಸಂಸ್ಥೆಯು ಸತ್ಯಸಾಯಿ ಆಸ್ಪತ್ರೆಯೊಂದಿಗೆ ಕೈಜೋಡಿಸಿ ಇದುವರೆಗೂ 5 ಶಿಬಿರ ನಡೆಸುತ್ತಿದ್ದು, ಉಚಿತವಾಗಿ ವೈದ್ಯಕೀಯ ಸೇವೆ ನೀಡಿದ್ದೇವೆ. ವಿವಿಧ ದೇಶಗಳ ವೈದ್ಯರು ತಮ್ಮ ರಜೆಯ ದಿನಗಳಲ್ಲಿ ಇಲ್ಲಿಗೆ ಬಂದು ವೈದ್ಯಕೀಯ ಸೇವೆ ನೀಡುತ್ತಿದ್ದಾರೆ ಎಂದು ಹೇಳಿದರು. ಈ ವೇಳೆ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಗುಣಮಟ್ಟ ಮತ್ತು ಶೈಕ್ಷಣಿಕ ವಿಭಾಗದ ನಿರ್ದೇಶಕ ಡಾಕ್ಟರ್ ಸತೀಶ್ ಬಾಬು, ಟ್ರಸ್ಟಿ, ಬ್ರಿಟನ್ನ ಹೀಲಿಂಗ್ ಲಿಟಲ್ ಹಾರ್ಟ್ಸ್ ಫೌಂಡೇಶನ್ ನಿರ್ದೇಶಕಿ ಲೆಸ್ಲಿ, ಜೆಕ್ ಗಣರಾಜ್ಯದ ಮಕ್ಕಳ ತಜ್ಞ doctor Roman, doctor Peter, Latvia ದೇಶದ ಅರವಳಿಕೆ ತಜ್ಞ ಡಾಕ್ಟರ್ ಇವಾರೆಸ್, ಬ್ರಿಟನ್ನ ಇವಾ ಝರೀನಾ, ಸ್ಲೋವೆನಿಯಾದ doctor Miha, doctor PR Jagannath, doctor Anni Arvind ಹಾಜರಿದ್ದರು. KS Narayanaswamy, ENEWS TV, Chikkaballapur.